ನಿಮ್ಮ ಹೆಸರು?
ನಾಗಮ್ಮ.
ನಾಗಮ್ಮ. ನೀವು ತಾವಿರೋದು?
ಸೊಳ್ಳೆಪುರ.
ಸೊಳ್ಳೆಪುರ. ನೀವು ಒಬ್ಬರೇನಾ ಇರೋದು?
ನಾನೊಬ್ಬಳೇ ಇರೋದು.
ನೀವೊಬ್ಬರೇ?
ಒಬ್ಬಳೇ.
ಯಾವ ಜೀವನಕ್ಕೆ?
ಜೀವನಕ್ಕೆ ಒಂದು ಹಸ ಮಡಿಕೊಂಡಿದ್ದೀನಿ. ಅದು ಕಾಲು ಕರ್ಕೊಂಡು ಕಾಲು.
ತಮ್ಮ ಜೀವನದ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಕಷ್ಟ ಸುಖ ಎಲ್ಲ ಅನುಭವಿಸ್ಬಿಟ್ಟೀನಿ. ಇವತ್ತು ಕಾಲುಗಳು ನೋವು. ಹುಲ್ಲುವರೆ ಹೊರ್ತೀನಿ. ನನ್ನ ಇಷ್ಟ ನಾನು ಮಾಡ್ಕೊಂಡು ಉಣ್ತೀನಿ.
ಯಾರು ಇದು ಮಾಡೋದಿಲ್ಲ.
ಯಾರ ಚಿಂತೆಗೂ ಹೋಗೋದಿಲ್ಲ.
ನೀವಾಯಿತು, ನಿಮ್ಮ ಪಾಡಾಯಿತು.
ಹಾಂ, ನಾನಾಯಿತು, ನನ್ನ ಪಾಡಾಯಿತು. ಹೋದ, ಈಗ ಹಾಲು ಕರ್ದ, ಹಾಲು ತಗೋಗಾಗ್ತಾ ಬಂದು ಮನಿಕಂದ ಅಷ್ಟೇ, ಊಟ ಮಾಡಿಬಿಟ್ಟು. ನನಗೂ ನಮ್ಮಪ್ಪ ನಮ್ಮಮ್ಮ ಎಲ್ಲ ಇದ್ದರು. ಮದುವೆ ಮಾಡಿದರು. ಒಬ್ಬ ಮಗಳವಳೆ. ಆ ಮಗಳು ತಗೋ ಹೋಗೋದಿಲ್ಲ ನಾನು. ನಮ್ಮಪ್ಪನ ಮನೇಲೇ ಇವ್ನಿ. ನನ್ನ ಗಂಡ ನಮ್ಮ ಅಪ್ಪನ ಆಸ್ತಿ ಎಲ್ಲ ಮಾರ್ಕಂಡ, ಮನೆ ಮಾರ್ಕಂಡ, ಒಡವೆ ವಸ್ತು ಎಲ್ಲ ತಿನ್ಕಂಡ. ಈಗ ನಾನು ಒಬ್ಬಳು ಗೇಯ್ಕಂಡು ಒಂದು ಹಸ ಮಡಿಕಂಡು ಗೇಯ್ಕಂಡು ಊಟ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋಯ್ತಾಳೆ ಕಣ. ಹಾಂ, 5 ಮಾತ್ರೆ ನುಂಗಬೇಕು, 10 ಮಾತ್ರೆ ನುಂಗಬೇಕು. ಕಾಲ ಕಳೀತಾವ್ನಿ. ಅದು ಉಣ್ತೀನಿ, ಇಲ್ಲದ್ರೆ ಹಸ್ಕೊಂಬನಿಕತ್ತೀನಿ.
ನೀವು?
ನಾನು ಅಷ್ಟೇ ಕಣಪ್ಪ. ನನ್ನ ಜೀವನ ಅಂದರೆ ನನಗೆ ಯಾರು ಅಣ್ಣ ತಮ್ಮದಿರು ಅಕ್ಕ ತಂಗಿ ಬಂಧು ಬಳಗ ಎಲ್ಲ ಅವರೇ, ಆದರೆ ಒಬ್ರ ತಕ್ಕೂ ಹೋಗೋದಿಲ್ಲ ನಾನು. ನನ್ನ ನೆಂಟ್ರಿಷ್ಟೆಲ್ಲ ಅವರೇ, ನಾನು ಒಬ್ಬರ ಮನೆ ಮಕ್ಕಳಿಗೆ ಹೋಗೋದಿಲ್ಲ ಕಣಪ್ಪ.
ಇದೇನಾ ನಿಮ್ಮ ಮನೆ?
ಇದೇ ನಮ್ಮ ಮನೆ. ನಮ್ಮ ಮನೆಗೆ ಹೋಯ್ತದೆ. ಸ್ಕೂಲ್ಗೆ ಹೋಯ್ತಿದ್ದೆ. ಅಲ್ಲಿ ಸ್ಪೋರ್ಟ್ಸ್ ಎಲ್ಲ ಆಡ್ತಿದ್ದೆ. ನನಗೆ ಕಪ್ಪೆಲ್ಲ ಕೊಟ್ಟವ್ರೆ. ಆಮೇಲೆ ಮದುವೆ ಮಾಡಿದ್ರು. ಮದುವೆ ಮಾಡಾಯ್ತೇನೆ, ಅವರು ನನ್ನ ಜೊತೆ ಚೆನ್ನಾಗಿದ್ದರು. ಆಮೇಲೆ ನಮ್ಮ ತಾಯಿ ತೀರೋದ್ಮೇಲೆ ಅವರು ಅದ್ಗೆಟ್ಟೋಗಿ ಆಸ್ತಿ ಮನೆ ಮಠ ಎಲ್ಲ ಮಾರ್ಕೊಂಡು. ಈಗ ಅವರೂ ಇಲ್ಲ, ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅವ್ವನೂ ಇಲ್ಲ, ಯಾರೂ ಇಲ್ಲ ನನಗೆ. ನಾನು ನನ್ನ ಮನೇಲಿ ನಾನು ಜೀವನ ಸಾಗಿಸ್ಕೊಂಡು ಹೋಯ್ತಾನೆ. ಅಲ್ಲಿಂದ ನನ್ನ ಮಗಳು ಇದ್ದು ಅವ್ರು ನಮ್ಮ ಯಜಮಾನ್ರಿದ್ದಾಗೆ ಮದುವೆ ಮಾಡಿದ್ರು. ಮದುವೆ ಮಾಡಿ ಅವ್ರಿಗೆ 2 ಮಕ್ಕಳು ಅವೆ. ಅವರು ಬೆಂಗಳೂರಲ್ಲಿ ಅವ್ರ ಅನ್ಪಾಡು ಅವ್ರು ಮಾಡ್ಕೊಂಡವ್ರೆ ಕಣಪ್ಪ. ಹಾಂ, ನಾನು ಇಲ್ಲಿ ಹಿಂಗೆ ತಾನೇ ಮಾಡ್ಕೊಂಡು ಹೋಯ್ತಾ. ಅಯ್ಯೋ, ಸ್ಕೂಲ್ಗೆ ಹೋದೆ. ಸ್ಕೂಲಲ್ಲಿ 7ನೇ 8ನೇ ಕ್ಲಾಸ್ ಓದಿದ್ವಿ.
8ನೇ ಕ್ಲಾಸ್.
ಹಾಂ, 8ನೇ ಕ್ಲಾಸ್ ಓದಿದ್ವಿ. 8ನೇ ಕ್ಲಾಸ್ ಮುಗಿಸ್ದಕ್ಕೆ ಮದುವೆ ಮಾಡಿಬಿಟ್ರು ನನಗೆ. ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ. ನನಗೆ 8ನೇ ಕ್ಲಾಸ್ ಮುಗಿದೇ ಮದುವೆ ಮಾಡಿದ್ರು. 8ನೇ ಕ್ಲಾಸ್ ಮುಗಿಸಿ ಮದುವೆ ಮಾಡಿಬಿಟ್ಟು ಈಗ ನಾನು ಜೀವನ ನಾನು ಸಾಕೋಗಂಗೆ ಮಾಡಿಬಿಟ್ಟು ಎಲ್ಲ ಬಿಟ್ಬಿಟ್ಟು ಕಳೆದ್ರು. ಈಗ ನಾನೊಬ್ಬಳು ಕಾಲ ಕಳೀತಾವೆ. ಇನ್ನೇನಪ್ಪ ಮಾಡೋಣ ಹೇಳಪ್ಪ. ಸ್ಪೋರ್ಟ್ಸ್ಗೆಲ್ಲ ಮಾಸ್ಟ್ರ್ ಕರ್ಕೋಗೋರು, ಹುಡುಗರು ಪೋಟಾಪೋಟಿ ಮಾಡೋರು. ನಾವು ಹೋಗ್ಬೇಕು, ನಾವು ಹೋಗ್ಬೇಕು. ನಾನು ಯಾರಿಗೂ ಆಟ ಬಿಟ್ಕೊಡ್ತಿಲ್ಲ, ನಾನೇ ಗೆದ್ದು, ನಾನೇ ಆಡುವೆ ಆಟ. ಈಗ ನನಗೆ 53 ವರ್ಷ.
53 ವರ್ಷ.
ಹಾಂ, 53 ವರ್ಷ ನನಗೆ ಇವಾಗ.
53 ವರ್ಷದಲ್ಲೇ, 53 ವರ್ಷಕ್ಕೆ ಮುಂಚೆ ಅಷ್ಟೆಲ್ಲ ಇದು ಮಾಡಿದ್ದೀನಿ ನಾನು.
ಅದು ನೀವು?
ಹಾಂ, ಅಷ್ಟೆಲ್ಲ ಮಾಡಿ ಎಲ್ಲ ಮಾಡಿ ಕೊನೆಗೆ ಈ ಕಷ್ಟ ಸಿಗಾಕಂಡು ಈಗ ಮಂಡಿ ನೋವು, ಎದ್ದೊಳಕ್ಕಾಗೋದಿಲ್ಲ, ಕೂತ್ಕೋಕ್ಕಾಗೋದಿಲ್ಲ. ಕೂತ್ಕೊಂಡ್ರೆ ಕುರ್ಚಿ ಮೇಲೆ ಕೂತ್ಕೋಬೇಕು, ನೆಲಕ್ಕೆ ಕೂತ್ಕೋಕ್ಕಾಗೋದಿಲ್ಲ. ಇದೆಲ್ಲ ಸಾಗಿಸ್ತಾವೆ ನೋಡಿರಿ.
ಅಜ್ಜಿ, ನೀವು ಈ ಸಂಕಷ್ಟಕ್ಕೆ ತಿಳ್ಕೊಳ್ಳೋಕ್ಕೆ ಹಿಂಗಾಗೋಕ್ಕೆ ನಿಮ್ಮ ಕಾರಣ ಯಾರು?
ನಮ್ಮ ಯಜಮಾನ್ರು.
ಯಜಮಾನ್ರು.
ಹ್ಞೂ.
ಅದು ಹೇಗಿರ್ಬೋದು?
ಅದು ಹೆಂಗೆ ಅಂದರೆ ಅವರು ಕುಡಿತಿದ್ರು, ಇಸ್ಪೀಟ್ ಆಡ್ತಿದ್ರು.
ಹ್ಞೂ.
ಈ ಸಂಕಟಕ್ಕೆ ಸಿಗಾಕ್ಸ್ಬಿಟ್ಟು ಕಡ್ದು ನನ್ನ.
ಕುಡ್ತಾನೆ ಎಲ್ಲದಕ್ಕೂ ಕಾರಣ ಅಂತ ನೀವು ಹೇಳ್ತೀರಿ.
ಹಾಂ ಹ್ಞೂ.
ಕುಡ್ತಾನೆ.
ಕುಡ್ತಾನೆ ಕಾರಣ, ಕುಡ್ತಾ ಇಸ್ಪೀಟು.
ತಮಗೆ ಹೊಲ ಮನೆ?
ಏನಿಲ್ಲ.
ಇದೊಂದು ಮನೆ ಬಿಟ್ಟರೆ ಏನೂ ಇಲ್ಲ.
ಇದೊಂದು ಮನೆ ಬಿಟ್ಟರೆ ಇನ್ನೇನಿಲ್ಲ ನನಗೆ.
ಹ್ಞೂ. ಹಸ ಸಾಕಿಸ್ಕೆ ಜನ.
ಇದೊಂದು ಮನೆ ಅದೇ, ಒಂದು ಸಾಲೆ ಅಷ್ಟೆ.
ಹ್ಞೂ. ಅದೇ ನಿಮ್ಮ ಆಸ್ತಿ.
ಅದೇ ನನ್ನ ಆಸ್ತಿ. ನನ್ನ ಎರಡು ಮೊಮ್ಮಕ್ಕಳು, ಅದು ಒಂದು ಹೊಸ ಆಸ್ತಿ ನನಗೆ.
ಹ್ಞೂ. ಅಷ್ಟೇ.
ಹಾಂ.
ಮೊಮ್ಮಕ್ಕಳು ನಿಮ್ಮ ಮೇಲೆ ಆಸೆಗಿದ್ದೀರಾ?
ಹಾಂ, ಆಸೆ.
ಹ್ಞೂ.
ಹಾಂ, ಚೆನ್ನಾಗಿರ್ಬೇಕಲ್ಲಪ್ಪ, ಅದೇನಿಲ್ಲ.
ಹ್ಞೂ. ನಿಮ್ಮ ಇದ್ದಂಗೆ ಅಂದರೆ ತಮ್ಮ ಮೊಮ್ಮಕ್ಕಳು ನಿಮ್ಮ ಬಗ್ಗೆ ಯಾವ ರೀತಿ ಮಾತಾಡ್ತಾರೆ?
ಅದೇ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ.
ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಒಬ್ಬರಿಗೊಬ್ರು ಹತ್ರ ಕರ್ಕೊಂಡು ಹೊರ್ಟೋಗ್ತಾರೆ ಆಚೆ.
ಹ್ಞೂ.
ಹಾಂ, ನಾನು ಚೆನ್ನಾಗಿರ್ಬೇಕು ಅಷ್ಟೇ. ಇವತ್ತು 8 ದಿವಸದಲ್ಲಿ ಅದೇ ಇದೆ.
ಅಂದರೆ ಅಜ್ಜಿಗೆ ಅಜ್ಜಿ ಮೇಲೆ ಆಸೆ ಜಾಸ್ತಿ.
ಹಾಂ, ಒಂದು ವಾರ ಒಂದು 15 ದಿವಸ ಮಾತ್ರ ಮುನ್ಸ್ಕೊಂಡಿದ್ದ. ಈಗ ಹೋದಕ್ಕೆ ಚೆನ್ನಾಗಿ.
ಹ್ಞೂ.
ಹಾಂ, ಒಂದ್ಸರಿ ಫೋನ್ ಮಾಡಿದ್ರೆ ಅವನೇ ಫಸ್ಟ್ ಎತ್ತ ಫೋನ್ ಮಾತಾಡ.
ಹ್ಞೂ. ಹ್ಞೂ, ಸರಿ ಕಣಜ್ಜಿ.
ಈಗ ನೋಡ್ತಾ ಇರ್ತಾರೆ ಈಗ.
ಹ್ಞೂ.
ಈಗಲೇ ನೋಡೋದಿಲ್ಲ, ಆಮೇಲೆ ನೋಡ್ತಾರೆ ಬಿಡಿ.
ಹಾಂ, ಸರಿ ಕಣಜ್ಜಿ.
ಸರಿ ಕಣಪ್ಪ, ನಮಸ್ಕಾರ.